ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಶ್ರೀ ಗುರುದೇವ ರಾನಡೆ ಸಾಂಸ್ಕೃತಿಕ ಭವನದಲ್ಲಿ ಯಶಸ್ವಿಯಾಗಿ ಜರುಗಿದ ಕಾನೂನು ಅರಿವು ಕಾರ್ಯಕ್ರಮ. ನವೆಂಬರ್ ಹದಿನಾಲ್ಕರಂದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ತಾಲೂಕಾ ಕಾನೂನು ಸೇವೆಗಳ ಪ್ರಾಧಿಕಾರ, ನ್ಯಾಯವಾದಿಗಳ ಸಂಘ ಹಾಗೂ ಪಿಬಿ ಕಾಲೇಜು ಪ್ರೌಢಶಾಲೆ ವಿಭಾಗ ಇವರ ಸಂಯುಕ್ತ ಆಶ್ರಯದಲ್ಲಿ ಮಕ್ಕಳ ದಿನಾಚರಣೆಯ ಅಂಗವಾಗಿ ಕಾನೂನು ಅರಿವು ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಪಿಬಿ ಪ್ರೌಢಶಾಲಾ ಉಪಪ್ರಾಚಾರ್ಯ ಎನ್ಎಂ ಚೌರ್ ಹಾಗೂ ಉದ್ಘಾಟಕರಾದ ತಾಲೂಕಾ ಕಾನೂನು ಸೇವಾ ಸಮಿತಿ ಅಧ್ಯಕ್ಷರು ಮತ್ತು ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶರಾದ ಕವಿತಾ ಎಸ್ ಉಂಡೋಡಿ, ತಾಲೂಕಾ ಕಾನೂನು ಸೇವಾ ಸಮಿತಿ ಸದಸ್ಯ ಕಾರ್ಯದರ್ಶಿ ಮತ್ತು ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಆದರ್ಶ್ ಎ ಅನ್ಸಾರಿ, ನ್ಯಾಯವಾದಿಗಳು, ಪೇನಲ್ ವಕೀಲರು ಟಿಎಲ್ಎಸ್ಸಿ ಆರ್ಆರ್ ಕರೋಶಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದ ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ಬಿಎಸ್ ನಂದೀಶ್ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ಪಿಬಿ ಪ್ರೌಢಶಾಲಾ ಉಪಪ್ರಾಚಾರ್ಯ ಎನ್ಎಂ ಚೌರ್ ಅವರು ಮತ್ತು ಉದ್ಘಾಟಕರಾದ ಕಾನೂನು ಸೇವಾ ಸಮಿತಿ ಅಧ್ಯಕ್ಷರು ಮತ್ತು ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶರಾದ ಕವಿತಾ ಎಸ್ ಉಂಡೋಡಿ ಅವರು ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಆರ್ ಆರ್ ಕರೋಸಿ ಅವರು ವಿಶೇಷವಾಗಿ ಉಪನ್ಯಾಸವನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ಸ್ವಾಗತ ಹಾಗೂ ನಿರೂಪಣೆಯನ್ನು ಶಿಕ್ಷಕರಾದ ಎಂ ಎಲ್ ಹಾನಾಪುರ್ ಅವರು ಮಾಡಿದರೆ, ವಂದನಾರ್ಪಣೆಯನ್ನು ಶಿಕ್ಷಕಿ ಡಿ ಡಿ ಗೌಡರವರು ಮಾಡಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಈ ಒಂದು ಕಾರ್ಯಕ್ರಮವನ್ನು ಯಾಕೆ ಏರ್ಪಡಿಸಿದ್ವಿ ಅನ್ನೋ ಮುಖ್ಯ ಉದ್ದೇಶ ನಿಮಗೆ ಈಗಾಗಲೇ ಗೊತ್ತಿದೆ. ಯಾಕಂದ್ರೆ ಪ್ರತಿ ವರ್ಷ ನವೆಂಬರ್ ಹದಿನಾಲ್ಕರಂದು ನಾವು ಮಕ್ಕಳ ದಿನಾಚರಣೆಯನ್ನ, ಅಂದರೆ ನಿಮ್ಮ ದಿನವನ್ನಾಗಿ ಆಚರಿಸ್ತೀವಿ. ಯಾವ ಕಾರಣಕ್ಕಾಗಿ ಆಚರಿಸ್ತೀವಿ ಅನ್ನೋದು ಗೊತ್ತಿದೆ ಅಲ್ವಾ? ಆಚರಿಸಬೇಕು ಅಂತ ಅವರು ಹೇಳಿದ್ರಿಂದ. ಯಾವ ದಿನ ಆಚರಿಸ್ಕೊಂಡು ಬಂದ್ವಿ? ಸಾವಿರದ ಒಂಬೈನೂರ ಐವತ್ತೊಂದು ನವೆಂಬರ್ ಹದಿನಾಲ್ಕರಿಂದ ನಾವು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಸುದೀರ್ಘವಾಗಿ ಹದಿನೇಳು ವರ್ಷಗಳ ಕಾಲ ಅವರು ರಾಷ್ಟ್ರವನ್ನ ಪ್ರಧಾನಿಯಾಗಿ ಆಳಿದರು. ಅವರ ದಿನಾಚರಣೆಯನ್ನ ಈ ದಿನ ನಿಮ್ಮ ದಿನಾಚರಣೆಯನ್ನಾಗಿ ನಾವು ಆಚರಿಸ್ತಾ ಇದ್ದೀವಿ. ಇದೆಲ್ಲ ತಮಗೆಲ್ಲ ಗೊತ್ತಿರೋ ವಿಷಯ. ಸಹಾಯ ಮಾಡಿದ್ರು ಸಹ ಇನ್ನೊಬ್ಬರ ಜೀವನಕ್ಕೆ ಅದು ಏನಾಗುತ್ತೆ, ಉಪಜೀವನ ಆಗತ್ತೆ. ಅದಕ್ಕೆ ಮಕ್ಕಳೇ, ನಿಮ್ಮ ಹತ್ರ ಯಾರಾದರೂ ಸಣ್ಣ ಪುಟ್ಟ ಸಹಾಯ ಕೇಳೋಕೆ ಬಂದಾಗ ಹಿಂದೆ ಮುಂದೆ ನೋಡದೆ ಅದು ಅವರಿಗೆ ಜೀವನಕ್ಕೆ ಅವರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ನೀವು ಏನಾದರೂ ಸಹಾಯ ಮಾಡಿದ್ದೆ ಆದರೆ ಏನಾಗುತ್ತೆ, ಅವರ ಜೀವನನೂ ಸುಧಾರಣೆ ಆಗುತ್ತೆ. ಅದಕ್ಕೆ ಇವತ್ತೇ ಒಂದು ನಿರ್ಧಾರ ಮಾಡಿ. ನೀವು ಈಗ ಎಲ್ಲರೂ ಶಾಲೆಗೆ ಬರ್ತಾ ಇದ್ದೀರಿ, ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದರೂ ಶಾಲೆ ಬಿಟ್ಟಿದ್ರೆ ಅವ್ರನ್ನ ಮನವೊಲಿಸಿ ಅವರನ್ನು ಶಾಲೆಗೆ ನೀವು ಕರ್ಕೊಂಡು ಬಂದು ಶಾಲೆಗೆ ಹಚ್ಚಿದ್ರೆ ಏನಾಗುತ್ತೆ, ನೀವು ಒಂದು ಅವರ ಜೀವನಕ್ಕೆ ಸಹಾಯ ಮಾಡಿದಂಗಾಗುತ್ತೆ. ಅದಕ್ಕೆ ಇಂಥ ಸಣ್ಣ ಸಣ್ಣ ಏನು ಉಪಕಾರಗಳು ಇನ್ನೊಬ್ಬರ ಜೀವನದಲ್ಲಿ ಜೀವನಕ್ಕೆ ಜೀವನೋಪಾಯಕ್ಕೆ ಒಂದು ಸಹಾಯ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಮಕ್ಕಳ ದಿನಾಚರಣೆಯನ್ನ ಇವತ್ತು ನೀವು ಆಚರಿಸ್ಕೊತಾ ಇದ್ದೀರಿ. ಈ ಒಂದು ಕಾರ್ಯಕ್ರಮ ಆದ ನಂತರ ನಿಮಗೆಲ್ಲ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇದೆ ಅಂತ ಕೇಳಿದ್ವಿ. ಎಲ್ಲರೂ ಇನ್ನಷ್ಟು.
ಇನ್ನು ಹೆಚ್ಚಿಗೆ ನಿಮ್ಮ ವಿದ್ಯಾಭ್ಯಾಸದ ಕಡೆಗೆ ಗಮನ ಕೊಡಬೇಕು, ಒಂದು ಗುರಿ ಇಟ್ಕೋಬೇಕು, ಗುರಿಯನ್ನ ಮುಟ್ಟೋಕೆ ಪ್ರಯತ್ನ ಪಡಬೇಕು.
ಬಹಳಷ್ಟು ವಿದ್ಯಾರ್ಥಿಗಳಿಗೂ ಗೊತ್ತದ ಈ ಕಾರ್ಯಕ್ರಮ ಮತ್ತೆ ಪ್ರತಿ ವರ್ಷ ನಡೀತದ. ಯಾಕ ಅಂತ ಕೇಳಿದ್ರೆ, ಇವತ್ತಿನ ಈ ಮಕ್ಕಳು ನಾಳಿನ ನಾಡಿನ ನಾಗರಿಕರಾಗಿ ಬೆಳೀತಾರ. ನಾಗರಿಕರಾಗಿ ಬೆಳೆಯುವಂತ ಮಕ್ಕಳಿಗೆ ನಾವು ಸಾಕಷ್ಟು ಏನ್ ಮಾಡ್ಬೇಕಂತಂದ್ರ ಜ್ಞಾನವನ್ನ ಕೊಡ್ಬೇಕಾಗ್ತದೆ. ಬರೀ ಏನು ಪುಸ್ತಕದ ಜ್ಞಾನ ಅಷ್ಟೇ ಅಲ್ಲ, ಸಾಮಾಜಿಕವಾಗಿ, ಪ್ರಾಪಂಚಿಕವಾಗಿ, ಆರ್ಥಿಕವಾಗಿ ಎಲ್ಲಾ ರೀತಿಯಿಂದನೂ ಜ್ಞಾನವನ್ನ ಕೊಡ್ಬೇಕಾಗ್ತದೆ. ಆ ಒಂದು ನಿಟ್ಟಿನೊಳಗ ನಮ್ಮ ಕಾನೂನು ಏನದಲ್ಲ, ಆ ಕಾನೂನು ಅನ್ನುವಂಥದ್ದು ಅದರ ಅರಿವು ಬಹಳಷ್ಟು ಜನರಿಗೆ ಇರುವುದಿಲ್ಲ. ಯಾಕೆ ಇರುವುದಿಲ್ಲ ಅಂತಂದ್ರೆ, ನಿಮ್ಮಷ್ಟು ಸಣ್ಣ ಮಕ್ಕಳಿದ್ದಾಗ ತಿಳ್ಕೊಳ್ಳುವಂತ ಕೊರತೆ ಇರ್ತದೆ. ನೀವು ಈಗ ತಿಳ್ಕೊಬೇಕು, ಸಾಕಷ್ಟು ವಿಚಾರಗಳನ್ನ ನೀವು ತಿಳ್ಕೊಂಡ್ರೆ ಏನಂತಂದ್ರೆ ಮುಂದಿನ ಒಂದು ದಿನಮಾನದೊಳಗ ಉತ್ತಮ ಪ್ರಜೆಗಳಾಗಿ ಬಾಳ್ತೀರಿ. ನೀವು ಉತ್ತಮ ಪ್ರಜೆಗಳಾದ್ರೆ ನಮ್ಮ ಸಮಾಜ ಉತ್ತಮ ಆಗ್ತೈತೆ, ನಮ್ಮ ದೇಶ ಉತ್ತಮ ಆಗ್ತೈತೆ. ಹೌದಾ? ಈ ಒಂದು ದೃಷ್ಟಿಯಿಂದ ಏನಂತಂದ್ರೆ ಈ ಕಾನೂನು ಅರಿವು ನೆರವು ಕಾರ್ಯಕ್ರಮ ಮೇಲಿಂದ ಮೇಲೆ ಹೋದರ ಅದರ ಒಂದು ವಿಚಾರಗಳನ್ನ ನಾವು ನೀವೆಲ್ಲರೂ ತಿಳ್ಕೊಂಡು ಹೋಗ್ಬೇಕು. ಇಲ್ಲೊಂದು ಏನದ ಅಂತಂದ್ರೆ ಒಂದು.
ದಿನಾಚರಣೆಯನ್ನಾಗಿ ಯಾಕೆ ಆಚರಿಸ್ತಾರೆ? ನಮಗೆಲ್ಲ ಗೊತ್ತಿದ್ದ ಹಾಗೆ ಜವಾಹರ್ಲಾಲ್ ನೆಹರೂರವರ ಒಂದು ಜನ್ಮದಿನದ ಒಂದು ಪ್ರಯುಕ್ತವಾಗಿ ಈ ಒಂದು ಮಕ್ಕಳ ದಿನಾಚರಣೆಯನ್ನ ಆಚರಣೆ ಮಾಡ್ತಕ್ಕಂಥ ಪದ್ಧತಿ ಇದೆ. ನಾವು ಮೊದಮೊದಲು ನವೆಂಬರ್ ಇಪ್ಪತ್ತನೇ ತಾರೀಕಿನಂದು ಭಾರತದಲ್ಲಿ ಮಕ್ಕಳ ದಿನಾಚರಣೆಯನ್ನ ಆಚರಣೆ ಮಾಡಲಾಗ್ತಾ ಇತ್ತು. ನಂತರ ವಿಶ್ವಸಂಸ್ಥೆ ಸಾರ್ವತ್ರಿಕ ಮಕ್ಕಳ ದಿನಾಚರಣೆ ಅಂತಕ್ಕಂಥದ್ದನ್ನ ಘೋಷಣೆ ಮಾಡಿದ ನಂತರ ಭಾರತದಲ್ಲಿ ಈ ಒಂದು ಹದಿನಾಲ್ಕನೇ ಜವಾಹರ್ಲಾಲ್ ನೆಹರೂರವರ ಒಂದು ಜನ್ಮದಿನ ಪ್ರಯುಕ್ತವಾಗಿ ಇದನ್ನು ಆಚರಣೆ ಮಾಡಬೇಕಂತಕ್ಕಂಥ ಒಂದು ನಿರ್ಧಾರಕ್ಕೆ ಬಂದು ಅಲ್ಲಿನಿಂದ ಈ ಒಂದು ಜನ್ಮ ದಿನಾಚರಣೆಯ ಎರಡೂ ಸೇರ್ಕೊಂಡು ಅವರ ಜನ್ಮ ದಿನಾಚರಣೆ ಆಯಿತು, ಅದರ ಪ್ರಕಾರ ಮಕ್ಕಳ ದಿನಾಚರಣೆ. ಯಾಕೆ ಅವರ ಜನ್ಮ ದಿನಾಂಕವನ್ನೇ ಮಕ್ಕಳ ದಿನಾಚರಣೆಯನ್ನಾಗಿ ಮಾಡಿದ್ರು ಅಂತಕ್ಕಂಥದ್ದು ತಿಳ್ಕೊಳ್ಳೋದು ಬಹಳ ಮುಖ್ಯ. ಯಾಕಂತಂದ್ರೆ ತಮಗೆಲ್ಲ ಗೊತ್ತಿದ್ದಾಗೆ ಮಕ್ಕಳು ಅವರನ್ನ ಚಾಚಾ ಅಂತ ಕರೀತಾರೆ. ಯಾಕೆ? ಅವರು ಮಕ್ಕಳ ಮೇಲೆ ಇರ್ತಕ್ಕಂಥ ಒಂದು ಮಮತೆ, ಕರುಣೆ, ಪ್ರೀತಿ, ಅದರ ಮುಖಾಂತರವಾಗಿ ಅವರು ಮಕ್ಕಳನ್ನ ಚಾಚಾ ಅಂತ ಕರೀತಾರೆ.